ನೋಡಿ ಹೇಗೆ ಆಗಿದೆ ನೋಡಿ. ಹಾ, ಈ ಗೋಧಿ ಹಲ್ವಕ್ಕೆ ಪ್ಯೂರ್ ತುಪ್ಪವನ್ನೇ ಹಾಕಿದ್ದು, ಯಾವುದೇ ಕುಕ್ಕಿಂಗ್ ಆಯಿಲು ಯಾವುದು ಬಳಸಲಿಲ್ಲ, ಪ್ಯೂರ್ ತುಪ್ಪ. ಹಾಗೆ ಸಖತ್ ಟೇಸ್ಟಾಗಿ ಬರ್ತದೆ, ನೋಡುವ ಅಗತ್ಯನೇ ಇಲ್ಲ, ಅಷ್ಟು ಕೂಡ ಟೇಸ್ಟ್ ಇರ್ತದೆ ಇದು ಗೋಧಿ ಹಲ್ವ. ಇವತ್ತು ಗೋಧಿ ಹಲ್ವ ಮಾಡುವ ಅಂತ ಹೇಳಿ ಒಂದು 8-10 kg ಆಗುವಷ್ಟು ಗೋಧಿ ಹಲ್ವ ಆಗಬೇಕು ನಮಗೆ. ಹಾಗೆ ನಾನು ಬೇಕಾದ ಪ್ರಮಾಣದಲ್ಲಿ ಗೋಧಿಯನ್ನೆಲ್ಲ ಚೆಂದ ನೆನೆ ಹಾಕಿ ಗ್ರೈಂಡ್ ಮಾಡಿ ಒಂದು 2-3 ದಿವಸ ಹುಳಿ ಬರಲಿಕ್ಕೆ ಇಟ್ಟಿದ್ದೇನೆ. ಅಂದರೆ ಹುಳಿ ಬರೋದು ಅಂದರೆ ಗೋಧಿಯನ್ನು ಚೆಂದ ನುಣ್ಣಗೆ ಗ್ರೈಂಡ್ ಮಾಡೋದು, ಗ್ರೈಂಡ್ ಮಾಡಿ ಒಂದು ಪಾತ್ರೆಯಲ್ಲಿ ಹಾಕೋದು, ಅದಕ್ಕೆ ಸ್ವಲ್ಪ ನೀರು ಕೂಡ ಹಾಕೋದು. ಪ್ರತಿ ದಿವಸ ಕೂಡ ಬೆಳಿಗ್ಗೆ ಹೊತ್ತಲ್ಲಿ ಆ ನೀರನ್ನು, ಅಂದರೆ ಮೇಲೆ ಹನಿ ನೀರು ಇರ್ತದೆ, ಅದನ್ನು ತೆಗೆದು ಬೇರೆ ಹೊಸ ನೀರು ಹಾಕೋದು. ಹಾಗೆ ಇವತ್ತಿಗೆ 3 ದಿವಸ ಆಯಿತು ಗ್ರೈಂಡ್ ಮಾಡಿ. ಹಾಗೆ ಗೋಧಿ ಹಿಟ್ಟು ನೋಡುವ, ನಾವು ಇದನ್ನು ಓಪನ್ ಮಾಡುವ. ಓಪನ್ ಮಾಡಿ ಇದರ ಹುಳಿ ನೀರನ್ನು ತೆಗಿಬೇಕು. ಗೋಧಿ ಹಿಟ್ಟು ಚಂದ ಹುಳಿ ಬಂದಿದೆ. ಹಾಗೆ ಈ ಮೇಲಿಂದ ಹುಳಿ ನೀರನ್ನು ತೆಗಿಬೇಕು. ತೆಗೆದು ನಾವು ಹೊಸ ನೀರು ಹಾಕಿ ಬಾಣಲೆಯಲ್ಲಿ ಹಾಕಿ ಹಲ್ವ ಕಾಸುವಂಥದ್ದು. ಇದನ್ನು ಇವಾಗ ತೆಗೆಯುವ ನಾವು. ಆ ಮೇಲಿಂದ ಚಂದ ಮೆಲ್ಲಗೆ ತೆಗೆದ್ರೆ ಆಯಿತು, ಇಲ್ಲಾಂತಾದರೆ ಅದು ಹಿಟ್ಟೆಲ್ಲ ನೀರಲ್ಲಿ ಹೋದಿತ್ತು. ಮೆಲ್ಲ ತೆಗಿಬೇಕು ಹೀಗೆ. ಗೋಧಿ ಹಲ್ವ ಮಾಡಲಿಕ್ಕೆ ಉಂಟಲ್ಲ, ಹುಳಿ ಬಂದರೆ ಒಳ್ಳೆಯದಾಗುದು ಹಿಟ್ಟು. ಹುಳಿ ಬರಲಿಲ್ಲ ಅಂದರೆ ಅಷ್ಟು ಒಳ್ಳೆಯದಾಗುದಿಲ್ಲ. ನೀರು ಕಂಪ್ಲೀಟ್ ಹೋಗಲಿ. ನೋಡಿ, ನೀರೆಲ್ಲ ಕಂಪ್ಲೀಟ್ ಹೋಯಿತು. ಇವಾಗ ಗೋಧಿ ಹಿಟ್ಟು ಇರುವುದು ಇದರಲ್ಲಿ. ಇದಕ್ಕೆ ನಾವು ಬೇಕಾದ ಪ್ರಮಾಣದಲ್ಲಿ ನೀರು ಹಾಕಬೇಕು. ಇದಕ್ಕೆ ನೀರು ಹಾಕುವ. ನಾವು ಸಾಧಾರಣ ಈ ನೀರು ದೋಸೆ ಹಿಟ್ಟು ಮಾಡ್ತೇವಲ್ಲ, ಅದಕ್ಕಿಂತಲೂ ಸ್ವಲ್ಪ ತೆಳು ಇದ್ದರೆ ಒಳ್ಳೆಯದು. ಈ ಬಾಣಲೆಯಲ್ಲಿ ಹಾಕುವ.
ಇದಕ್ಕೆ ಇನ್ನೂ ಕೂಡ ಸ್ವಲ್ಪ ನೀರು ಬೇಕು. ಗೋಧಿ ಚಂದ ಹುಳಿ ಬಂದಿದೆ, ಸೂಪರ್ ಹಲ್ವಾದಿತ್ತು. ಈ ಹದಕ್ಕೆ ಸಾಕಲ್ಲ?
ಸಾಕು.
ಇಷ್ಟು ಸಾಲದ?
ಸಾಕು.
ಸಾಕಲ್ಲ? ಈ ಹದಕ್ಕೆ ಅಂದರೆ ನಾವು ಈ ನೀರು ದೋಸೆ ಹಿಟ್ಟಿದೆ ಅಲ್ಲ, ಅದಕ್ಕಿಂತಲೂ ಸ್ವಲ್ಪ ತೆಳು ಮಾಡಿದ್ದೇನೆ. ಅಂದರೆ ಈ ಗೋಧಿ ಹಿಟ್ಟಿದೆ ಅಲ್ಲ, ಚಂದ ಬೇಯಬೇಕು. ಇಲ್ಲ ಅಂತಾದರೆ ಆಮೇಲೆ ಹಲ್ವ ತಿಂದವರಿಗೆ ಅಜೀರ್ಣವ ಬೇದಿಯ ಎಲ್ಲ ಸ್ಟಾರ್ಟ್ ಆದೀತು. ಅದಕ್ಕೋಸ್ಕರ ಈ ಫುಡ್ ಮಾಡುವಾಗ ಉಂಟಲ್ಲ, ತುಂಬ ಜಾಗ್ರತೆ ವಹಿಸಬೇಕು. ಈ ಹದ ಸಾಕಲ್ಲ?
ಸಾಕು.
ಸಾಕಲ್ಲ?
ಸಾಕು.
ಆದರೆ ನಾವು ಸ್ಟವ್ ಉರಿ ಮಾಡುವ. ಸ್ಟವ್ ಉರಿ ಮಾಡಿ ಶುರು ಮಾಡುವ ಇವತ್ತಿನ ಕಾರ್ಯಕ್ರಮ. ಒಂದು 3 ಗಂಟೆ ಹೊತ್ತೆಲ್ಲ ಬೇಕು ಗೋಧಿ ಹಲ್ವ ಆಗಬೇಕು ಅಂದರೆ. 2.5ರಿಂದ 3 ಗಂಟೆ ಹೊತ್ತು ಬೇಕು. ನೋಡುವ, ಇದು ಸ್ವಲ್ಪ ಬೇಯಲಿ, ಚಂದಕ್ಕೆ ಬೇಯಲಿ. ಬೆಂದ ನಂತರ ನಾವು ಸಕ್ಕರೆ ಎಲ್ಲ ಹಾಕುವ. ಸಕ್ಕರೆ ಹಾಗೆ ಒಂದು ಚಿಟಿಕೆ ಉಪ್ಪು ಹಾಕಬೇಕು ಸಕ್ಕರೆ ಜೊತೆ. ಜಾಸ್ತಿ ದೊಡ್ಡ ಉರಿಯಲ್ಲಿ ಇಡುವುದೇನು ಬೇಡ, ಸ್ವಲ್ಪ ಉರಿ ಸಣ್ಣ ಮಾಡುವ. ಇಷ್ಟು ಬೆಂದರೆ ಸಾಕು. ಇನ್ನಿವಾಗ ನಾವು ಇದಕ್ಕೆ 1ಕ್ಕೆ 2.5 ಪ್ರಮಾಣದಲ್ಲಿ ಸಕ್ಕರೆ, ಒಂದು ಅಳತೆಗೆ 2.5 ಪ್ರಮಾಣದಲ್ಲಿ ಸಕ್ಕರೆ ಇದೆ ಇದರಲ್ಲಿ. ಇದನ್ನು ಹಾಕುವ. ಅಷ್ಟು ಸಕ್ಕರೆ ಬೇಕು, ಅದಕ್ಕಿಂತ ಜಾಸ್ತಿ ಆದರೆ ತುಂಬ ಸ್ವೀಟ್ ಆಗ್ತದೆ. ತುಂಬ ಸ್ವೀಟ್ ಬೇಡ. ಒಂದು ಅಳತೆಗೆ 2.5 ಅಳತೆಯಷ್ಟು ಸಕ್ಕರೆ. ಅಂದರೆ ನಾವು 1 kg ಗೋಧಿ ತಗೊಂಡ್ರೆ ಅದಕ್ಕೆ 2.5 kg ಸಕ್ಕರೆ ಅಷ್ಟು ಬೇಕು. ಆದರೆ ಒಳ್ಳೆಯದಾಗ್ತದೆ. ಇದೆಲ್ಲ ಸಕ್ಕರೆ ಎಲ್ಲ ಕರಗಿ ಚಂದ ಸ್ವಲ್ಪ ಗಟ್ಟಿಯಾದ ಮೇಲೆ ತುಪ್ಪ ಕೊಡ್ತಾ ಹೋಗುದು. ಇದು ಇನ್ನೂ ಸುಮಾರು ಹೊತ್ತು ಬೇಕು, ಅಷ್ಟು ಬೇಗೆಲ್ಲ ಆಗೋದಿಲ್ಲ. ನಮಗೆಲ್ಲ ಕೂಡಲೇ ಕೂಡಲೆಲ್ಲ ಹಲ್ವ ಮಾಡಬೇಕು ಅಂದರೆ ಸಾಧ್ಯ ಇಲ್ಲ. ಒಂದು 3 ಗಂಟೆ ಎಲ್ಲ ಪುರುಸೊತ್ತು ಮಾಡಿಕೊಂಡೇ ಕೂತುಕೊಳ್ಬೇಕು ಒಲೆಯ ಬುಡದಲ್ಲಿ. ಒಂದು ಚಿಟಿಕೆ ಉಪ್ಪು ಹಾಕುವ, ಅಷ್ಟು ಸಾಕು. ಅದೊಂದು ಟೇಸ್ಟಿಗೆ ಬೇಕಾಗಿ ಸ್ವಲ್ಪ ಉಪ್ಪು ಹಾಕೋದು. ಒಂದು ಅರ್ಧ ಗಂಟೆ ಬೇಕಿದು ಸ್ವಲ್ಪ ಡ್ರೈ ಆಗಲಿಕ್ಕೆ, ಆಮೇಲೆ ತುಪ್ಪ ಕೊಡೋದು. ನೋಡುವ, ಸ್ವಲ್ಪ ಕಳೆದು ನೋಡುವ ನಾವು ವಿಡಿಯೋದಲ್ಲಿ ಹೇಗೆಲ್ಲ ಆಗಿದೆ ಅಂತೇಳಿ.
ನೋಡಿ, ಸಕ್ಕರೆ ಎಲ್ಲ ನೀರಾಗಿ ಈ ಹದಕ್ಕೆ ಆಗಿದೆ ನೋಡಿ. ಇನ್ನಿವಾಗ ಸ್ವಲ್ಪ ತುಪ್ಪ ಹಾಕಬೇಕು ಇದಕ್ಕೆ, ಇಲ್ಲಂತಾದರೆ ಅದು ತಳ ಹಿಡಿದ್ರೆ ನಮ್ಮ ಪಾಕ ಎಲ್ಲ ಹೋಗ್ತದೆ. ಹಾಗೆ ನಾವು ಇವಾಗಲೇ ಸ್ವಲ್ಪ ತುಪ್ಪ ಹಾಕುವ. ಒಳ್ಳೆ ತುಪ್ಪ ಇದು, ಫಸ್ಟ್ ಕ್ಲಾಸ್ ತುಪ್ಪ. ಅಷ್ಟು ಸಾಕೀಗ. ಇನ್ನು ಮತ್ತೆ ಸ್ವಲ್ಪ ಕಳೆದು ಸ್ವಲ್ಪ ಕೊಟ್ಟರೆ ಆಯಿತು. ಇವಾಗ ಅಷ್ಟು ಸಾಕು. ನಾನು ಇಷ್ಟು ದೊಡ್ಡ ಪಾಕ ಯಾಕೆ ಮಾಡೋದಂದರೆ, ತುಂಬ ಜನಕ್ಕೆ ಕೊರಿಯರ್ ಮುಖಾಂತರ ಕಳಿಸುವಂಥ ವ್ಯವಸ್ಥೆ ಇದೆ ನಮ್ಮದು. SP ಕಿಚನ್ಸ್ದು ಹೋಮ್ ಪ್ರಾಡಕ್ಟ್ ಗೋಧಿ ಹಲ್ವ ತುಂಬ ಜನ ಆರ್ಡರ್ ಕೊಟ್ಟಿದ್ದಾರೆ. ನೋಡಿ, ತುಪ್ಪ ಹಾಕಿದ್ದೆಲ್ಲ ಎಳ್ಕೊಂಡಾಯ್ತು. ಅದು ಒಂದು ಕುಡ್ತೆ ಅಷ್ಟು ನಾವು ತುಪ್ಪ ಹಾಕಿದೆ ಆಯಿತು, ಅದೆಲ್ಲ ಎಳೆದಿದೆ. ಇನ್ನೊಂದು ಸ್ವಲ್ಪ ಹಾಕುವ, ಇದು ಕೂಡ ಎಳೀತದೆ. ಒಂದು ಸ್ವಲ್ಪ ಹೊತ್ತಲ್ಲಿ ಈ ತುಪ್ಪ ಕೂಡ ಚೆಂದ ಎಳ್ಕೊಳ್ತದೆ. ಆಮೇಲೆ ತಿರ್ಗಾ ತುಪ್ಪ ಕೊಡಬೇಕು ಸ್ವಲ್ಪ. ಸಾಧಾರಣ ಒಂದು 10-12 ಕುಡ್ತೆ ತುಪ್ಪ ಬೇಕು ಇದಕ್ಕೆ ಅಂದಾಜು. 12 ಕುಡ್ತೆ ತುಪ್ಪ ಹಾಕಿದರೆ ಒಳ್ಳೆ ಹಲ್ವ ರೆಡಿ ಆಗ್ತದೆ. ನೋಡಿ, ಇಷ್ಟು ಪಾಕ ಆಯಿತು. ಸಾಧಾರಣ ಒಂದು 2.75 ಗಂಟೆ ಹೊತ್ತಾಯಿತು ಒಲೆ ಮೇಲೆ ಇಟ್ಟು. ಹಾಗೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿದ್ದೇನೆ, ವಿಡಿಯೋದಲ್ಲಿ ಮಾತ್ರ ತೋರಿಸ್ಲಿಕ್ಕೆ ಆಗಲಿಲ್ಲ ನನಗೆ. ಏಲಕ್ಕಿ ಪೌಡ್ರ್ ಒಂದು ಸ್ವಲ್ಪ ಒಂದು 4-5 ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡ್ರ್ ಹಾಕಿದ್ದೇನೆ. ಹಾಗೆ ಇದಕ್ಕೆ ಇವಾಗ ಗೋಡಂಬಿ ಹಾಕುವ ನಾವು. ಗೋಡಂಬಿ ಸಣ್ಣ ಸಣ್ಣ ಕಟ್ಟು ಮಾಡಿ ಇಟ್ಟಿದ್ದೇನೆ. ಗೋಡಂಬಿ ಹಾಕುವ. ಗೋಡಂಬಿ ಎಲ್ಲ ಫ್ರೈ ಮಾಡಿ ಹಾಕೋದು ಬೇಡ, ಹಾಗೆ ಹಾಕ್ಬೋದು. ಯಾಕೆಂದರೆ ಅದರಲ್ಲಿ ಸ್ವಲ್ಪ ಹೊತ್ತಾಗುವ ಇನ್ನು ತುಪ್ಪ ಬಿಡ್ತದೆ, ಅದು ಚಂದ ತುಪ್ಪದಲ್ಲಿ ಫ್ರೈ ಆಗ್ತದೆ ಅಷ್ಟಾಗುವ. ನಾವು ಬೇರೆ ಸಪರೇಟಾಗಿ ಫ್ರೈ ಮಾಡೋದಂತ ಬೇಡ. ಇನ್ನೊಂದು ಕಾಲು ಗಂಟೆಯಲ್ಲಿ ರೆಡಿ ಆಗ್ತದೆ. ಕಾಲು ಗಂಟೆ ಸಾಕು, ಅದಕ್ಕೆ ಜಾಸ್ತಿ ಬೇಡ ಇನ್ನು.
ನೋಡಿ, ಹಲ್ವ ರೆಡಿ ಆಯಿತು. ಇದನ್ನು ಒಲೆಯಿಂದ ತೆಗೆಯುವ, ಇಷ್ಟಾದರೆ ಸಾಕು ನೋಡಿ. ತುಪ್ಪ ಬಿಟ್ಟ ನಂತರ ಒಂದು ಕಾಲು ಗಂಟೆ ಹೊತ್ತು ಹೀಗೆ ತಿರುಗಿಸಿದ್ದೇನೆ ತುಪ್ಪ ಬಿಟ್ಟ ಮೇಲೆ. ಇನ್ನು ಜಾಸ್ತಿ ಆದರೆ ಗಟ್ಟಿ ಆಗ್ತದೆ, ತುಂಬ ಗಟ್ಟಿಯಾದಿತ್ತು. ಇವಾಗ ತೆಗೆಯುವ, ಹದ ಇದೆ ಇವಾಗ. ಹಾಗೆ ಸ್ಟವ್ ಆಫ್ ಮಾಡಿ ಈ ಪಾತ್ರೆಯನ್ನು ತೆಗೆದು ಕೆಳಗಿಡುವ, ಸಾಕಿದು. ಗೋಧಿ ಹಲ್ವ ಒಳ್ಳೆ ಕಲರ್ ಕೂಡ ಬಂದಿದೆ. ಇಂಥ ರಂಗಿನ ಹುಡಿ ಅಥವಾ ಅರಸಿನ ಹುಡಿ ಎಂತ ಹಾಕಿದ್ದಲ್ಲ, ಇದು ಒರಿಜಿನಲ್ ಕಲರ್. ಇನ್ನೊಂದು ಸೌಟು ಕೊಡು. ಒಂದು 5 ಗಂಟೆ ಹೊತ್ತು ಚಂದ ತಣಿಬೇಕು, ಆಮೇಲೆ ಕಟ್ ಮಾಡೋದು. ಚಂದ ತಣದಿದೆ, ಒಂದು ಸಾಧಾರಣ ಒಂದು 5-6 ಗಂಟೆ ಹೊತ್ತಾಯಿತು. ನಾನು ಈ ಟ್ರೇಗೆ ಹಾಕಿ ನಾವಿವಾಗ ಕಟ್ ಮಾಡಿಕೊಳ್ಳುವ. ಬೇಕಾದ ಹದಕ್ಕೆ ಕಟ್ ಮಾಡಿದರೆ ಆಯಿತು. ಜಾಸ್ತಿ ದೊಡ್ಡ ಬೇಕಾದ್ರೆ ದೊಡ್ಡ ತುಂಡು ಮಾಡ್ಬೋದು, ಜಾಸ್ತಿ ದೊಡ್ಡ ತುಂಡು ಮಾಡೋದಂತ ಬೇಡ. ಅದನ್ನು ಕಟ್ಟು ಮಾಡಿದ ಹಾಗೆ ತೆಗೆಯುವ ನಾವು ಟ್ರೇಯಿಂದ. ನೋಡಿ, ಗೋಧಿ ಹಲ್ವ ಅಂದರೆ ಹೀಗೆ ಬರಬೇಕು. ನೋಡಿ ಹೇಗೆ ಬಂದಿದೆ ನೋಡಿ. ನೋಡಿ, ಫಸ್ಟ್ ಕ್ಲಾಸ್ ಬಂದಿದೆ ಗೋಧಿ ಹಲ್ವ. ಇದನ್ನೀಗ ಸಣ್ಣ ಸಣ್ಣ ಪೀಸ್ ಮಾಡುವ.
ನೋಡಿ ಹೇಗೆ ಆಗಿದೆ ನೋಡಿ. ಹಾ, ಸೂಪರ್ ಗೋಧಿ ಹಲ್ವ. ಬೇಕಾದವರೆಲ್ಲ ಆರ್ಡ್ರ್ ಕೊಡಿ. ಆರ್ಡ್ರ್ ಕೊಟ್ಟರೆ ಕೊರಿಯರ್ ಮುಖಾಂತರ ಕಳಿಸುವಂಥ ವ್ಯವಸ್ಥೆ ಮಾಡ್ತೇನೆ. ಬೇಕಿದ್ದವರು ವಾಟ್ಸಪ್ಪಿಗೆ ಮೆಸೇಜ್ ಮಾಡಿ, ಹಾಗೆ ಫೋನ್ ಮಾಡಬೇಡಿ. ವಾಟ್ಸಪ್ಪಿಗೆ ಮೆಸೇಜ್ ಮಾಡಿದರೆ ಹಾಗೆ ಅಡ್ರೆಸ್ ಕೂಡ ಕೊಟ್ಟರೆ ನಾನು ಕಳಿಸಿಕೊಡುವ. ದಯವಿಟ್ಟು ಫೋನ್ ಮಾಡಬೇಡಿ. ಫೋನ್ ಮಾಡಲಿಕ್ಕೆ ಹೊರಟ್ರೆ ನನಗೆ ಫೋನ್ ತೆಗಿಲಿಕ್ಕೆ ಟೈಮ್ ಇಲ್ಲ. ಹಾಗೆ ಈ ಗೋಧಿ ಹಲ್ವಕ್ಕೆ ಪ್ಯೂರ್ ತುಪ್ಪವನ್ನೇ ಹಾಕಿದ್ದು, ಯಾವುದೇ ಕುಕ್ಕಿಂಗ್ ಆಯಿಲು ಯಾವುದು ಬಳಸಲಿಲ್ಲ, ಪ್ಯೂರ್ ತುಪ್ಪ. ಹಾಗೆ ಸಖತ್ತು ಟೇಸ್ಟಾಗಿ ಬರ್ತದೆ ಪ್ಯೂರ್ ತುಪ್ಪ ಹಾಕಿದರೆ. ಹಾಗೆ ಆದರೆ ನೋಡಿ, ಯಾರಿಗಾರ ಬೇಕಿದ್ದರೆ ಆರ್ಡ್ರ್ ಕೊಡ್ಬೋದು. ಆರ್ಡ್ರ್ ಕೊಟ್ಟೊಂದು 15 ದಿವಸ ಎಲ್ಲ ವೆಯ್ಟ್ ಮಾಡಬೇಕು. ನಮ್ಮ ಹತ್ರ ಸ್ಟಾಕ್ ಇದ್ದರೆ ಕೂಡಲೇ ಕಳಿಸ್ಕೊಡುವ. ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡೋದು. ನಾನು ಟೇಸ್ಟೆಲ್ಲ ನೋಡೋದಿಲ್ಲ ಹೇಗಿದೆ ಅಂತ, ಅಂದರೆ ಇದನ್ನು ಟೇಸ್ಟ್ ನೋಡುವ ಅಗತ್ಯನೇ ಇಲ್ಲ, ಅಷ್ಟು ಕೂಡ ಟೇಸ್ಟ್ ಇರ್ತದೆ ಇದು ಗೋಧಿ ಹಲ್ವ. ಹಾಗೆ ನನ್ನ ಚಾನಲ್ಗೆ ಇದುವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡಿ, ಯಾವ ರೀತಿ ಆಗಿದೆ ಗೋಧಿ ಹಲ್ವ ಅಂತೇಳಿ ಕಮೆಂಟ್ ಮಾಡಿ. ಆದರೆ ನಾವು ಮುಂದೆ ಇನ್ನೊಂದು ವಿಡಿಯೋಲಿ ಕಾಣುವ. ನಮಸ್ಕಾರ.